ಓಂ ಗುರುಭ್ಯೋ ನಮಃ. ಆದಿನಾರಾಯಣ ವಿಷ್ಣುಂ ಬ್ರಹ್ಮಣಂ ಚ ವಸಿಷ್ಠಕಂ ಶ್ರೀರಾಮ ಮಾರುತಿಂ ವಂದೇ ಶ್ರೀರಾಮದಾಸಂ ಜಗದ್ಗುರುಂ ಶ್ರೀ ಸದ್ಗುರು ಸಮರ್ಥ ನಾರಾಯಣ ಸ್ವಾಮಿ ಮಹಾರಾಜ್ ಕಿ ಜೈ. ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ಇಂದೆಂದಿಗಿಂತನೂ ಇವತ್ತಿನ ಒಂದು ವಿಡಿಯೋ ತುಂಬ ವಿಶೇಷ. ಏನಪ್ಪ ಅಂತಂದ್ರೆ ಅಯೋಧ್ಯೆಯ ಶ್ರೀರಾಮ ಮಂದಿರಕ್ಕೆ ನಾನು ನಿಮಗೆ ಕರ್ಕೊಂಡು ಹೋಗ್ತಿದ್ದೀನಿ. ಎಲ್ಲಪ್ಪ ಅಂತಂದ್ರೆ ಈ ಒಂದು ಪ್ಲೇಸನ್ನು ಎರಡನೇ ಅಯೋಧ್ಯೆ ಅಂತಲೇ ಇದು ಹೆಸರುವಾಸಿ. ಅದೇ ಥರ ಇದನ್ನು ಯಾಕೆ ಇಲ್ಲಿ ಎರಡನೇ ಅಯೋಧ್ಯೆ ಅಂತ ಕರೀತಾರಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಮುಂದಕ್ಕೆ ಹೇಳ್ತಾ ಹೋಗ್ತೀನಿ. ಫ್ರೆಂಡ್ಸ್, ಇಲ್ಲಿನ ಒಂದು ವಿಶೇಷ ಏನಪ್ಪ ಅಂತಂದ್ರೆ, ಈಗ ನಾವು ಅಯೋಧ್ಯೆಗೆ ಹೋಗಿ ಶ್ರೀರಾಮನ ದರ್ಶನ ನಾವು ಮಾಡಿ ಬಂದ್ರೆ ನಮಗೆ ಎಷ್ಟು ಪುಣ್ಯ ಸಿಗ್ತದೋ ಅಷ್ಟೇ ಪುಣ್ಯ ಅಲ್ಲಿಗೆ ಹೋಗೋಕ್ಕಾಗ್ಲಾರ್ದಂಥವ್ರು ಇಲ್ಲಿ ಬಂದು ಈ ಜಾಗಕ್ಕೆ ಬಂದು ಮೂಲ ಶ್ರೀರಾಮನ ವಿಗ್ರಹಗಳನ್ನು ಏನು ಅಯೋಧ್ಯೆಯಲ್ಲಿ ಏನು ಪೂಜೆ ಮಾಡ್ತಿದ್ರಲ್ಲ ಆ ಮೂಲ ವಿಗ್ರಹಗಳನ್ನು ಅಲ್ಲಿಂದ ಇಲ್ಲಿಗೆ ತಂದು ಸ್ಥಾಪನೆ ಮಾಡಿ ಇಲ್ಲಿ ಈ ಒಂದು ದೇವಸ್ಥಾನನ ನಿರ್ಮಾಣ ಮಾಡಿ ನಮಗೆ ಭಕ್ತರಿಗೆ ಆ ಒಂದು ದರ್ಶನ ಭಾಗ್ಯನ ಈ ಒಂದು ಸ್ಥಳದಲ್ಲಿ ಕೊಟ್ಟಾರ. ಅದ್ರ ಬಗ್ಗೆ ನಾನು ಫುಲ್ ಡೀಟೇಲ್ ಆಗಿ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋ ನೋಡಿ, ಶ್ರೀರಾಮನ ದರ್ಶನ ನೀವು ಮಾಡಿ ಈ ಒಂದು ಪುಣ್ಯನ ನೀವು ಪಡ್ಕೊಳ್ರಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಬಂದಿರೋಂಥ ಪ್ಲೇಸ್ ಬಂದು ನಮ್ಮ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಗುತ್ತೂರು ಅನ್ನೋ ಒಂದು ಊರ ಹತ್ರ ಬರ್ತೈತಿ. ಇದು ಬಂದು ಗುತ್ತೂರು ಕಾಲೋನಿ ಅಂತಲೇ ಇಲ್ಲಿ ಹೇಳ್ಬೋದು. ಇದು ಒಂದು ಆಶ್ರಮ ಫ್ರೆಂಡ್ಸ್. ಇದು ಈ ಒಂದು ಆಶ್ರಮದ ಹೆಸರು ಬಂದುಬಿಟ್ಟು ಶ್ರೀ ಸದ್ಗುರು ನಾರಾಯಣ ಆಶ್ರಮ ಅಂತ ಹೇಳಿ. ಈ ಒಂದು ಆಶ್ರಮದಲ್ಲಿ ನಾವು ಮೂರು ದೇವಸ್ಥಾನಗಳನ್ನು ನಾವಿಲ್ಲಿ ನೋಡ್ಬೋದು. ಯಾವುದ್ಯಾವುದಪ್ಪ ಅಂತಂದ್ರೆ ಮೂಲ ಶ್ರೀರಾಮನ ದೇವಸ್ಥಾನ, ಆಮೇಲೆ ಜೋಡಿ ಆಂಜನೇಯ ದೇವಸ್ಥಾನ, ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ಈ ಒಂದು ಮೂಲ ವಿಗ್ರಹಗಳನ್ನು ಸ್ಥಾಪನೆ ಮಾಡಿ ನಮಗೆಲ್ಲ ಈ ಒಂದು ಭಾಗ್ಯ ಕೊಟ್ಟಂಥ ಸದ್ಗುರು ನಾರಾಯಣ ಸ್ವಾಮಿಯವರ ಜೀವಂತ ಸಮಾಧಿಯಾದಂಥ ಒಂದು ಸಮಾಧಿಯ ಒಂದು ಜಾಗ ಇಲ್ಲಿ ದೇವಸ್ಥಾನ ಆಗಿ ಐತಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಾವೀಗ ಮೂಲ ವಿಗ್ರಹ ಏನೈತಲ್ಲ ಶ್ರೀರಾಮ ಸಮೇತ ಸೀತಾದೇವಿ ಲಕ್ಷ್ಮಣ ಮತ್ತು ಆಂಜನೇಯ ಇರೋವಂಥ ಒಂದು ಮೂಲ ವಿಗ್ರಹದ ಒಂದು ಗರ್ಭಗುಡಿ ಒಳಗೆ ನಾವೀಗ ಹೋಗ್ತಾ ಇದ್ದೇವೆ. ಫ್ರೆಂಡ್ಸ್, ಇದನ್ನು ಯಾಕೆ ಎರಡನೇ ಅಯೋಧ್ಯೆ ಅಂತ ಕರೀತಾರಪ್ಪ ಅಂತಂದ್ರೆ, ಹಿಂದೆ ಅಯೋಧ್ಯ ನಗರದಲ್ಲಿ ಮೂಲ ಶ್ರೀರಾಮನ ದೇವಸ್ಥಾನ ಏನಿತ್ತಲ್ಲ, ಪೂಜೆ ಮಾಡ್ತಕ್ಕಂಥ ಮೂಲ ವಿಗ್ರಹಗಳೇ ಇರೋದು, ಅಲ್ಲಿಂದ ವಿಗ್ರಹಗಳನ್ನು ಇಲ್ಲಿ ತಗೊಂಡು ಬಂದು ಪೂಜಿಸಲ್ಪಡ್ತಾರೆ. ಹಿಂದೆ ಈ ಬಾಬರ್ ಆಳ್ವಿಕೆಯಲ್ಲಿ ಇದ್ದಾಗ ಏನು ಶ್ರೀರಾಮ ಮಂದಿರ್ನಲ್ಲಿ ಧ್ವಂಸ ಮಾಡಿದ್ರಲ್ಲ, ಆವಾಗ ಆ ಮೂಲ ವಿಗ್ರಹಗಳು ನದಿಯಲ್ಲಿ ಬಚ್ಚಿಟ್ಟಿದ್ರಂತೆ. ಅದರದ್ದು ಹಿಂದಿನ ಇತಿಹಾಸ ಭಾಳ ಐತ್ರಿ ಫ್ರೆಂಡ್ಸ್. ಇಷ್ಟು ವಿಡಿಯೋದಲ್ಲಿ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಆ ಒಂದು ಮೂಲ ವಿಗ್ರಹಗಳನ್ನು ಇಲ್ಲಿ ತಗೊಂಡು ಬಂದು ಶ್ರೀ ಸದ್ಗುರು ನಾರಾಯಣ ಸ್ವಾಮಿ ಮಹಾರಾಜರು ತಗೊಂಡು ಬಂದು ಇಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ದಕ್ಕೋಸ್ಕರ ಇದಕ್ಕೆ ಎರಡನೇ ಅಯೋಧ್ಯೆ ಅಂತಲೇ ಹೇಳ್ತಾರೆ. ಶ್ರೀ ಸದ್ಗುರು ನಾರಾಯಣ ಮಹಾಸ್ವಾಮಿಗಳು ಇಲ್ಲಿ ಸುಮಾರು ಒಂದು 120 ವರ್ಷಗಳ ಹಿಂದೆ ಇಲ್ಲಿ ಬಂದು ಈ ಒಂದು ಹರಿಹರ ನಗರದಲ್ಲಿ ಅವರು ವಾಸಿಸ್ತಾ ಅವರಿಗೆ ಅಪ್ಪಣೆ ಆಗಿದ್ದಕ್ಕೋಸ್ಕರ ಶ್ರೀರಾಮರ ಒಂದು ವಿಗ್ರಹಗಳನ್ನು ಇಲ್ಲಿ ತಗೊಂಡು ಬಂದು ಸ್ಥಾಪನೆ ಮಾಡಿ, ಅದು ನದಿ ತುಂಗಭದ್ರಾ ನದಿ ತಟದಲ್ಲಿ ಇದನ್ನು ಸ್ಥಾಪನೆ ಮಾಡ್ಯಾರ ಫ್ರೆಂಡ್ಸ್. ಇದೆ ನೋಡ್ರಿ, ದರ್ಶನ ಮಾಡಿರಿ. ಇವ ಮೂಲ ವಿಗ್ರಹಗಳು ಶ್ರೀರಾಮ ಸಮೇತ ಸೀತಾದೇವಿ, ಲಕ್ಷ್ಮಣ ಮತ್ತು ಆಂಜನೇಯ ದರ್ಶನ ಆಯಿತು ಫ್ರೆಂಡ್ಸ್. ಈಗ ನೆಕ್ಸ್ಟ್ ಅದರ ಪಕ್ಕದಲ್ಲೇ ನಾವು ಜೋಡಿ ಆಂಜನೇಯ ಇದನ್ನು ನೋಡ್ಬೋದು ನಾವು ವಿಗ್ರಹಗಳನ್ನು. ಈಗ ನಾವು ಕಾಮನ್ನಾಗಿ ಆಂಜನೇಯ ದೇವಸ್ಥಾನಕ್ಕೆಲ್ಲ ಹೋದರೆ ಒಂದು ಆಂಜನೇಯನ ಮೂರ್ತಿ ಇರ್ತೈತಿ. ಇಲ್ಲಿ ವಿಶೇಷವಾಗಿ ಎರಡು ಜೋಡಿ ಆಂಜನೇಯ ಮತ್ತು ಗೋ ಮಾತೆದ್ದು ಒಂದು ಇದನ್ನು ನಾವು ಮೂರ್ತಿನ ಸ್ಟ್ಯಾಚು ನೋಡ್ಬೋದು. ಅದಾದಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾವು ಪ್ರಸಾದಕ್ಕೆ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ಪ್ರಸಾದದ್ದು ಪಾತ್ರೆಗಳನ್ನ ನೋಡಿದ್ರೇ ನಿಮಗೆ ಗೊತ್ತಾಗ್ಬೋದು ಇಲ್ಲಿ ಪ್ರತಿದಿನ ಎಷ್ಟು ಭಕ್ತಾದಿಗಳು ಬಂದು ಹೋಗ್ತಾರೆ ಅನ್ನೋದನ್ನು. ಪ್ರತಿದಿನವೂ ಪ್ರಸಾದ ವ್ಯವಸ್ಥೆ ಇರ್ತೈತಿ ಇಲ್ಲಿ. ಇವತ್ತಂತೂ ಆಷಾಢದ್ದು ಶ್ರಾವಣ ಇದು ಸ್ಯಾಟರ್ಡೆ ಆಗಿರೋದ್ರಿಂದ ಇಲ್ಲಿ ವಿಶೇಷ ಪೂಜೆ ಇತ್ತು ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಈಗ ನಾವು ಬಂದಿರೋದು ಈ ಒಂದು ದೇವಸ್ಥಾನನ ನಿರ್ಮಾಣ ಮಾಡಿದಂಥ ಶ್ರೀ ಸದ್ಗುರು ನಾರಾಯಣ ಸ್ವಾಮಿಯವರ ಸಮಾಧಿ ಆದಂಥ ಒಂದು ಪ್ಲೇಸಿಗೆ ನಾವು ಬಂದೇವಿ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಸದ್ಗುರು ಸಮರ್ಥ ನಾರಾಯಣ ಸ್ವಾಮಿ ಮಹಾರಾಜ್ ಕಿ ಜೈ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಒಳಗಡೆ ಎಷ್ಟು ವಿಶಾಲವಾಗಿ ಶಾಂತತೆಯಿಂದ ಇತ್ತಪ್ಪ ಅಂತಂದ್ರೆ ನಿಜವಾಗ್ಲೂ ಭಾಳ ಖುಷಿ ಅನ್ನಿಸ್ತು. ಇವತ್ತು ಶನಿವಾರ ಬೇರೆ ಆಗಿರೋದ್ರಿಂದ ಆಮೇಲೆ ಆಷಾಢ ಬೇರೆ, ಹಾಗಾಗಿ ವಿಶೇಷ ಪೂಜೆಗಳನ್ನೆಲ್ಲ ಮಾಡ್ತಾಯಿದ್ರು, ಭಜನೆ ಎಲ್ಲ ಇಲ್ಲಿ ಹಚ್ಚಿದ್ರು. ಫ್ರೆಂಡ್ಸ್, ಈ ಒಂದು ಆಶ್ರಮದ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದ್ರೆ, ಈಗ ನೀವು ಹೊರಗಡೆ ನಾನು ಫಸ್ಟಿಗೆ ತೋರಿಸ್ದಂಗೆ ನೋಡ್ದಂಗೆ ನೀವು ದೇವಸ್ಥಾನದ ಹೊರಭಾಗದಲ್ಲಿ ಸುಮಾರು 1,000 1,500ದಿಂದ ಗೋವುಗಳು ಇಲ್ಲಿ ಪ್ರತಿದಿನವೂ ಇಷ್ಟೊಂದು ಗೋವುಗಳನ್ನ ಇಲ್ಲಿ ಸಂರಕ್ಷಣೆ ಮಾಡ್ತಾರೆ. ಆಮೇಲೆ ಈ ಭಕ್ತಾದಿಗಳು ತಮ್ಮ ಭಕ್ತಿಪೂರ್ವಕವಾಗಿ ಯಾವ ರೀತಿ ಈ ಒಂದು ಗೋವುಗಳಿಗೆ ಅರ್ಪಣೆ ಮಾಡ್ತಾರೆ ಅಂದ್ರೆ ಹುಲ್ಲು, ಅವಕ್ಕೆ ಏನೇನು ಆಹಾರ ಬೇಕಲ್ಲ ಆ ಆಹಾರಗಳನ್ನು ಇಲ್ಲಿ ಅವರಾಗೆ ಬಂದು ದಾನ ಮಾಡಿ ಹೋಗ್ತಾರೆ. ಅಂತ ಒಂದು ಪುಣ್ಯದ ಕೆಲಸ ಈ ಒಂದು ಜಾಗದಲ್ಲಿ ನಡೀತೈತಿ. ಆಮೇಲೆ ಬೇರೆ ಬೇರೆ ಕರ್ನಾಟಕದ ಸ್ಟೇಟ್ಗಳಿಂದಲೇ ಇಲ್ಲಿ ಸಾಧು ಸಂತರುಗಳು ಬಂದು ಈ ಒಂದು ಆಶ್ರಮದಲ್ಲಿ ಉಳ್ಕೊಂಡು ಅವರು ಈ ಒಂದು ದೇವರ ಸನ್ನಿಧಾನದಲ್ಲಿ ಅವರು ಜಪ ತಪಗಳನ್ನು ಮಾಡಿ ಹೋಗ್ತಾರೆ. ಇನ್ನೂ ಒಂದು ಈ ಒಂದು ಜಾಗದ ಬಗ್ಗೆ ನಿಜವಾಗ್ಲೂ ಭಾಳ ವಿಷಯ ಐತ್ರಿ ಫ್ರೆಂಡ್ಸ್. ಆದರೆ ಇಷ್ಟು ಚಿಕ್ಕ ವಿಡಿಯೋದಾಗ ನಾ ಹೇಳೋಕ್ಕಾಗಲ್ಲ. ನೆಕ್ಸ್ಟ್ ಇನ್ನೊಂದು ಯಾವತ್ತಾದ್ರೂ ದಿನ ಹೇಳ್ತೇನೆ ಫ್ರೆಂಡ್ಸ್. ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಿಮಗೆಲ್ಲ ಧನ್ಯವಾದಗಳು.